Jagalur ಪಟ್ಟಣದ ವಿವಿಧೆಡೆ ಪಟ್ಟಣ ಪಂಚಾಯಿತಿ ವತಿಯಿಂದ ಅಂಗಡಿ ಮುಂಗಟ್ಟುಗಳ ಮೇಲೆ ಅಳವಡಿಸಿದ ಆಂಗ್ಲ ನಾಮಫಲಕ ತೆರವು ಕಾರ್ಯಾಚರಣೆ ಇಂದು ನಡೆಸಲಾಯಿತು. ಪಟ್ಟಣದ ಅಂಬೇಡ್ಕರ್ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಮಹಾತ್ಮ ಗಾಂಧಿ ವೃತ್ತ, ನೆಹರು ರಸ್ತೆ ಸೇರಿದಂತೆ ಪಟ್ಟಣದ ವಿವಿಧ ಅಂಗಡಿ ಮುಂಗಟ್ಟುಗಳ ಮೇಲೆ ಅಳವಡಿಸಿದ ಆಂಗ್ಲ ನಾಮಫಲಕದ ಬೋರ್ಡ್ಗಳನ್ನು ತೆರವು ಕಾರ್ಯಾಚರಣೆ ನಡೆಸಲಾಯಿತು. ಇನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಶೇಕಡ ಅರವತ್ತರಷ್ಟು ನಾಮಫಲಕಗಳಲ್ಲಿ ಕನ್ನಡ ಬಳಕೆಯಾಗಬೇಕು, ಇಲ್ಲವಾದರೆ ತೆರವುಗೊಳಿಸುವಂತೆ ಆದೇಶ ಹೊರಡಿಸಿದ್ದು, ಆದೇಶದಂತೆ ಕೆಲವು ಅಂಗಡಿ ಮಾಲೀಕರು ಸ್ವಯಂ ಪ್ರೇರಿತರಾಗಿ ತೆರವುಗೊಳಿಸಿದ್ದು, ಇನ್ನೂ ಕೆಲವು ಭಾಗಗಳಲ್ಲಿ ಸಿಬ್ಬಂದಿಗಳು ತೆರವುಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಆರೋಗ್ಯ ನಿರೀಕ್ಷಕ ಪ್ರಶಾಂತ್, ಸಿಬ್ಬಂದಿಗಳಾದ ರಾಜೇಶ್ ಸೇರಿದಂತೆ ಪೌರ ಕಾರ್ಮಿಕರು, ಇತರೆ ಸಿಬ್ಬಂದಿಗಳು ಮತ್ತಿತರರಿದ್ದರು. ಜಗಳೂರು ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ಪಟ್ಟಣ ಪಂಚಾಯಿತಿ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಹೆಣ್ಣೆಂದರೆ ತಾಯಿ, ಸಹೋದರಿ, ಹೆಣ್ಣೆಂದರೆ ಪುಣ್ಯ ಭಾವನೆ ಪುರುಷನಲ್ಲಿ ಇರಬೇಕು. ತ್ಯಾಗಮಯಿ ಹೆಣ್ಣು, ಇದಕ್ಕೆ ಪುರಾಣ ಪುಣ್ಯಕಥೆಗಳಲ್ಲಿ ಉಲ್ಲೇಖವಾಗಿದೆ. ಸಮಾಜದಲ್ಲಿ ಹೆಣ್ಣಿಗೆ ವಿಶೇಷವಾದ ಗೌರವವಿದೆ. ಯಶಸ್ವಿ ಪುರುಷನ ಹಿಂದೆ ಮಹಿಳೆಯ ಪಾತ್ರ ಎಷ್ಟೋ, ಅದೇ ರೀತಿ ಯಶಸ್ವಿಯ ಮಹಿಳೆಯ ಹಿಂದೆ ಪತಿಯ ಬೆಂಬಲವೂ ಇರಬೇಕು ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಂಜಮ್ಮ, ಲಲಿತಾ ಶಿವಣ್ಣ, ನಿರ್ಮಲಾ ಕುಮಾರಿ, ಲುಕ್ಮಾನುಲ್ಲಾ ಖಾನ್, ಆರೋಗ್ಯ ನಿರೀಕ್ಷಕ ಪ್ರಶಾಂತ್, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳಾದ ಮದಕರಿ ನಾಯಕ, ರಾಜೇಶ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಯ ಮಹಿಳೆಯರು, ಪೌರ ಕಾರ್ಮಿಕರು, ಇತರೆ ಸಿಬ್ಬಂದಿಗಳು ಮತ್ತಿತರರಿದ್ದರು.
ತನ್ನೆಲ್ಲ ಆಶಾ ಭಾವನೆಗಳನ್ನ ತಿಳ್ಕೊಬೇಕಂದ್ರೆ ಆ ಒಂದು ನಿಟ್ಟಿನಲ್ಲಿ ಬೆಳಿಬೇಕು. ಆದ್ರೆ ಇನ್ನೊಬ್ಬರಿಗೆ ತುಳಿದು ಮೇಲೆ ಹೋಗೋದಲ್ಲ, ನನ್ನ ಪರಿಮಿತಿಯಲ್ಲಿ ಏನಿರುತ್ತೆ ಅದನ್ನು ಮಾತ್ರ ತಿಳ್ಕೊಂಡು ಹಂತ ಹಂತವಾಗಿ ಮೇಲೆ ಬರಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈ ಮಹಿಳಾ ಸ್ವಸಹಾಯ ಸಂಘದವರು, ನಾನು ಅವರಿಗೆ ಬಹಳಷ್ಟು ನನಗೆ ಅಚ್ಚುಮೆಚ್ಚು. ಯಾಕಂದ್ರೆ.
Jagalur ಪಟ್ಟಣದ ಅಂಗಡಿ ಮುಂಗಟ್ಟುಗಳ ಮೇಲೆ ಅಳವಡಿಸಿದ ಆಂಗ್ಲ ನಾಮಫಲಕ ತೆರವುಗೊಳಿಸುವಂತೆ ಪಟ್ಟಣದ ಪಂಚಾಯಿತಿ ಕಚೇರಿಯಲ್ಲಿ ಬುಧವಾರ ಮುಖ್ಯಾಧಿಕಾರಿ ಲೋಕನಾಯಕ್ ಅವರು ಮಾಧ್ಯಮಗಳ ಮೂಲಕ ತಿಳಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಅವರು, ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಶೇಕಡ ಅರವತ್ತರಷ್ಟು ನಾಮಫಲಕಗಳಲ್ಲಿ ಕನ್ನಡ ಬಳಕೆ ಆಗಿರಬೇಕು, ಇಲ್ಲವಾದರೆ ತೆರವುಗೊಳಿಸಬೇಕೆಂದು ಆದೇಶ ಹೊರಡಿಸಿದ್ದಾರೆ. ಇನ್ನು ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಅಂಗಡಿ ಮಾಲೀಕರಿಗೆ ತೆರವುಗೊಳಿಸುವಂತೆ ಸೂಚನೆ ನೀಡಿದ್ರು. ಸೂಚನೆ ಮೇರೆಗೆ ಕೆಲವು ಅಂಗಡಿ ಮಾಲೀಕರು ಸ್ವಯಂ ಪ್ರೇರಿತರಾಗಿ ತೆರವುಗೊಳಿಸಿದ್ದು, ಇನ್ನು ಕೆಲವು ಭಾಗಗಳಲ್ಲಿ ಸಿಬ್ಬಂದಿಗಳು ತೆರವುಗೊಳಿಸಿದ್ದಾರೆ. ಇನ್ನು ಬೆರಳೆಣಿಕೆಯಷ್ಟು ಅಂಗಡಿಗಳ ಮೇಲೆ ಆಂಗ್ಲ ಭಾಷೆ ನಾಮಫಲಕ ಇದ್ದು ಕೂಡಲೇ ತೆರವುಗೊಳಿಸಬೇಕು, ಇಲ್ಲವಾದರೆ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಸೂಚಿಸಿದರು.
ನಾವು ಆ, ನಮ್ಮ ಅಳಿಲು ಸೇವೆಯನ್ನ ನಾನು ಮಾಡ್ತಾ ಇದ್ದೀನಿ. ಅದನ್ನ ಇನ್ನೊಂದು ನಾಲ್ಕೈದು ಇದ್ದಾವೆ, ಅದನ್ನು ಸಹ ಇವತ್ತು ತೆರವುಗೊಳಿಸ್ತೀನಿ. ಅದು ಮಾನ್ಯ ಜಿಲ್ಲಾಧಿಕಾರಿಗಳ ನಿನ್ನೆ ಆದೇಶದಂತೆ ಯಾವುದೇ ಅಂಗಡಿ ಮಾಲೀಕನು ಕನ್ನಡದಲ್ಲಿ ಅರವತ್ತು ಪರ್ಸೆಂಟ್ ಇಲ್ಲ ಅಂದ್ರೆ ಆದ್ಮೇಲೆ ಕಾನೂನು ರೀತಿಯಲ್ಲಿ ಸಹ ತಗೊಳ್ಳಿಕ್ಕೆ ಒಂದು ಆದೇಶ ಮಾಡಿರ್ತಾರೆ. ಆ ನಿಟ್ಟಿನಲ್ಲಿ ಮಾಲೀಕರು ನಾವು ಹೋಗೋದು ಬೇಡ. ಆದ್ರೆ ನಾವು ಹೇಳಿದ್ದೆಲ್ಲ ಅವರು ಗೌರವವಾಗಿ ಆ ಒಂದು ಕೆಲಸವನ್ನ ಕನ್ನಡದಲ್ಲಿ ಬಳಸಿದ್ರೆ ಅವರಿಗೆ ನಮಗೆ ಯಾವುದೇ ವಿರೋಧವಾಗಿ ಇರೋದಿಲ್ಲ. ಯಾಕಂದ್ರೆ ಪಟ್ಟಣ ಪಂಚಾಯತ್ಗೆ ಸಹಕಾರ ಕೊಡಲೇಬೇಕು ಅವರು. ಇಲ್ಲ ಅಂದ್ರೆ ಅವರ ಕೊಡದೆ ಪಕ್ಷದಲ್ಲಿ ಅವರ ಏನು ಪರವಾನಗಿಯನ್ನು ರದ್ದುಪಡಿಸಲಿಕ್ಕೂ ನಮಗೆ ಅಧಿಕಾರ ಇದೆ. ಅದಕ್ಕಾಗಿ ನೀವು ನಾವು ಜೊತೆಯಾಗಿ ಈ ಒಂದು ಕಾರ್ಯಾಚರಣೆಯನ್ನು ಮಾಡೋಣ ಅಂತ ಹೇಳಿ.